Hi guys, welcome to our channel. Today's recipe gasagase sambar. ಗಸಗಸೆ ಸಾಂಬಾರನ್ನ ಯಾವ ರೀತಿಯಲ್ಲಿ ಮಾಡೋದು ಅಂತ ಒಮ್ಮೆ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾನು 5 ಸ್ಪೂನ್ದಷ್ಟು ಗಸಗಸೆನ ನೆನೆ ಇಟ್ಟಿದ್ದೆ ರೀ. 2 ತಾಸುಗಳ ಕಾಲ ನೆನೆ ಇಟ್ಟಿದ್ದೆ ರೀ. ಇದನ್ನು ಮಿಕ್ಸರ್ಗೆ ಹಾಕ್ಕೊಳ್ಬೇಕ್ರಿ. ಇದ್ರ ಜೊತೆ ಒಂದು ಬಟ್ಟಲಾಗಷ್ಟು ಕೊಬ್ಬರಿನ ನಾನು ಕಟ್ ಮಾಡಿಕೊಂಡು ಇಟ್ಕೊಂಡಿನಿ ರೀ. ಮತ್ತು ಒಂದು 10 ಮೆಣಸುಗಳನ್ನು ಇಟ್ಕೊಂಡಿನಿ ರೀ. 2 ಲವಂಗನ ಇಟ್ಕೊಂಡಿನಿ ರೀ. ನೋಡಿರಿ, ಎಲ್ಲವೂ ಕೂಡ ಮಿಕ್ಸರ್ಗೆ ಹಾಕ್ಕೊಳ್ಬೇಕ್ರಿ. ನೋಡಿರಿ, ಲವಂಗ, ಮೆಣಸು, ಕೊಬ್ಬರಿ ಮತ್ತು ಗಸಗಸೆನ ಮಿಕ್ಸರ್ಗೆ ಹಾಕೋಬೇಕ್ರಿ. ಸಣ್ಣಗೆ ರುಬ್ಕೋಬೇಕ್ರಿ. ಫುಲ್ ಸ್ಮ್ಯಾಶ್ ಆಗಿರ್ಬೇಕ್ರಿ, ಅಷ್ಟು ಸಣ್ಣಗೆ ರುಬ್ಕೋಬೇಕ್ರಿ. ನಿಮಗೆ ಗಟ್ಟಿ ಅನ್ನಿಸ್ತಿತ್ತಂದರೆ ನೀರು ಹಾಕ್ಕೊಂಡು ಕೂಡ ಸ್ವಲ್ಪ ರುಬ್ಕೋಬೇಕ್ರಿ. ನೋಡಿರಿ, ಎಷ್ಟು ಸಣ್ಣ ರುಬ್ಬಬೇಕಂದ್ರೆ ರೀ ಈ ರೀತಿಯಲ್ಲಿ ಕಾಣಿಸ್ಬೇಕ್ರಿ. ಅಷ್ಟು ಸಣ್ಣ ರುಬ್ಬಿದ್ರೇ ಈ ಸಾಂಬಾರು ಟೇಸ್ಟ್ ಆಗಿರುತ್ತೆ ರೀ. ಗಸಗಸೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದ್ರಿ. ಗಸಗಸೆ ರಾತ್ರಿಯಲ್ಲಿ ಉಣ್ಬೇಕ್ರಿ ಹೆಚ್ಚಾಗಿ, ಯಾಕಂದರೆ ಗಸಗಸೆ ಉಂಡ ನಂತರ ನಿದ್ದೆ ಬರ್ತದ್ರಿ. ಹಾಗಾಗಿ ರಾತ್ರಿನೇ ಉಣ್ಬೇಕ್ರಿ. ಈ ಸಾಂಬಾರು ನೋಡ್ಕೊಳ್ರಿ ಎಷ್ಟು ಚೆಂದಾಗೈತಿ ಅಂತ. ಇವಾಗ ನಾನು ತಡ್ಕ ಕೊಡ್ತೀನಿ ರೀ. ಮೊದಲಿಗೆ ನಾನು ಬೊಗೋಣಿನ ಇಟ್ಕೊಂಡು ಅದಕ್ಕೆ 8 ಸ್ಪೂನ್ದಷ್ಟು ಎಣ್ಣೆನ ಹಾಕ್ಕೊಂಡಿನಿ ರೀ. ಈ ಸಾಂಬಾರ್ಗೆ ಎಣ್ಣೆ ಜಾಸ್ತಿನೇ ಇರಬೇಕ್ರಿ. ಹಾಗಾಗಿ ನೋಡ್ರಿ, ಎಣ್ಣೆ ಕಾಯ್ದೈತ್ರಿ. ಎಣ್ಣೆ ಕಾದ ನಂತರ ಜೀರಿಗೆ ಸಾಸಿವೆ ಹಾಕ್ಕೊಂಡಿನಿ ರೀ. ಆಮೇಲೆ ಕಡಿಪತ್ತನ ಹಾಕ್ಕೊಂಡಿನಿ ರೀ. ಅದಾದ ನಂತರ ನಾನು ಅಚ್ಚ ಖಾರದ ಪುಡಿನ 2 ಟೇಬಲ್ ಸ್ಪೂನ್ದಷ್ಟು ಹಾಕ್ಕೊಂಡಿನಿ ರೀ. ಇದಕ್ಕೆ ಖಾರ ಜಾಸ್ತಿ ಇದ್ದರೆ ತುಂಬ ಟೇಸ್ಟ್ ಆಗಿರುತ್ತೆ ರೀ. ಹಾಗಾಗಿ ನೀವು ಇನ್ನೂ ಖಾರ ಉಣ್ತಿದ್ರೆ ಇನ್ನೂ ಅರ್ಧ ಸ್ಪೂನ್ದಷ್ಟು ಹೆಚ್ಚಾಗಿ ಹಾಕ್ಕೊಳ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕ್ರಿ. ಅದಾದ ನಂತರ ನೋಡಿರಿ, ಗ್ಯಾಸ್ ಸ್ಟೋವನ್ನು ಆಫ್ ಮಾಡಿ ನಾನು ರುಬ್ಬಿಕೊಂಡಂಥ ಮಿಶ್ರಣನ ಇದಕ್ಕೆ ಹಾಕ್ಕೊಳ್ತೀನಿ ರೀ. ನಂತರ ನಮಗೆ ಎಷ್ಟು ತಿಳಿಬೇಕ್ರಿ ಅಷ್ಟು ನೀರನ್ನು ಹಾಕ್ಕೋಬೇಕ್ರಿ. ನಾನು ಅರ್ಧ ಗ್ಲಾಸ್ದಷ್ಟು ನೀರನ್ನು ಹಾಕ್ಕೊಂಡೀನಿ ರೀ. ನೀವು ಒಟ್ಟು ಕುದಿಸಂಗಿಲ್ರಿ, ಇದು ಗ್ಯಾಸ್ ಸ್ಟೋವ್ನ ಆಫನೇ ಇರಬೇಕ್ರಿ, ಕುದಿಸ್ಬಾರ್ದ್ರಿ, ಇದು ಹಾಗೇನೆ ಉಣ್ಬೇಕ್ರಿ. ಇದು ಕುದಿಸೋದ್ರಿಂದ ಒಡಕೊಡಕಾಗತ್ರಿ, ಸಾಂಬಾರು ಟೇಸ್ಟ್ ಹೋಗುತ್ತೆ ರೀ. ಹಾಗಾಗಿ ಒಟ್ಟನೆ ಕುದಿಸ್ಬಾರ್ದ್ರಿ. ತಡಕ ಕೊಟ್ಟ ನಂತರ ಗ್ಯಾಸನ್ನು ಆಫ್ ಮಾಡಿ ತಡಕ ಆರಿದ ಮೇಲೆ ಈ ಮಿಶ್ರಣನ ಹಾಕ್ಕೊಂಡು ಮುಚ್ಚಿ ಇಟ್ಬಿಡ್ಬೇಕ್ರಿ. ಒಟ್ಟ ಬಿಸಿ ಮಾಡಬಾರ್ದ್ರಿ. ನೋಡ್ರಿ ಎಷ್ಟು ಚಂದ ರೆಡಿ ಐತ್ರಿ.
ಧನ್ಯವಾದಗಳು ರೀ.